ಈ ಕಡೆ ಬರ್ರಿ.
ಸರ್ ಒಂಚೂರು ಹಿಂದ್ ಬರ್ರಿ.
ಸರ್ ಸರ್ ಒಂಚೂರು ಹಿಂದೆ ಬನ್ನಿ ಸರ್. ಸರ್ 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 ಹಿಂದೆ ಬನ್ನಿ ಸರ್.
ಅಣ್ಣ ಒಂಚೂರು ಹಿಂದ್ ಬಂದ್ಬಿಡೋಣ. ಆರಾಮಣ್ಣ?
ಈ ಕಡೆ ಈ ಕಡೆ
ಇಲ್ಲ ಇಲ್ಲ, ಕೊಡ್ತೀವಿ, ಲೈವ್ ಕೊಡ್ತೀವಿ, ಲೈವ್ ಕೊಡ್ತೀವಿ ನಿಮ್ಗೆ. ಅದೇ ಅದೇ. ಹಾ ಸರ್ ಹುಷಾರು ಅಣ್ಣ, ಒಂಚೂರು ಸೈಡ್ ಕೊಡ್ರಿ.
ರೈತರ ರೈತರ ಸ್ವಲ್ಪ ನೀವು ಸೈಡಿಗೆ
ಸೈಡ್ ಆಗ್ರಿ ನೀವು ಮುತ್ಯ.
ಸರ್ ಸರ್ ಈ ಕಡೆ Nikhil sir,
Nikhil sir,
sir Nikhil sir,
Nikhil sir, Nikhil sir,
Nikhil sir ಈ ಕಡೆ. ಸರ್ ಸರ್ ಕ್ಯಾಮ್ರಾ ಸೈಡ್ ಥೋಡಾ.
Nikhil sir,
Nikhil sir, Nikhil sir.
ಇಲ್ಲ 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 ಇಲ್ಲ.
Madam sir.
ಬೆಳೆಸ್ಬೇಕಂದ್ರೆ
sir.
ಹೌದು, ಅಷ್ಟೇ ಸರ್.
ಸರ್ ಸರ್ ಅದು ಈ ಕಡೆ ತೋರಿಸಿ ಸರ್, ಈ ಕಡೆ ತೋರಿಸಿ.
ಆಯ್ತು ಬಿಡು, ತಗೊಂಡ.
ನೀವ್ ಏನ್ರ ಹೋಗಿ ಫೈಟ್ ಮಾಡ್ರ ಆಯ್ತು ಸರ್. ಇದು ಮಾಡ್ರಿ, ರೈತರಿಗೆ ಉಳಿಸ್ಕೊರಿ. ರೈತರ್ಲಿಂದೇ ಎಲ್ಲ ಅದ, ಈ ದೇಶನೇ ರೈತರದು ಅಂತ ರೈತರ ಬೆನ್ನೆಲುಬು. ಮತ್ತ ನಿಮ್ ತಂದೆಯವ್ರ ಇದ್ದಾಗ ಬಿ ನಿಮ್ ತಂದೆಯವರೇ ನಮಗ್ ಸಹಾಯ ಮಾಡ್ಯಾರ.
ಏ ಮಮ್ಮ, ಮಮ್ಮ, ಈ ಕಡೆ ಬಾಯ್.
ಈಗ್ನೂ ನೀವು ಸಹಾಯ ಮಾಡ್ರಿ.
ಕೇಂದ್ರ ಸರ್ಕಾರದ ಕಡೆನೂ ಒತ್ತಾಯ ಮಾಡೋಣ, ಬಹಳ ಗಟ್ಟಿ ಧ್ವನಿಯಲ್ಲೇ ಮಾತಾಡೋಣ. ಇಲ್ಲಿ ರಾಜ್ಯ ಸರ್ಕಾರದ್ದು ಅದಕ್ಕಿಂತ 100 ಪಟ್ಟು ಜಾಸ್ತಿ ಇವತ್ತಿದೆ ಹೊಣೆಗಾರಿಕೆ. ಅವ್ರನ್ನು ಪ್ರಶ್ನೆ ಮಾಡ್ಬೇಕಾಗ್ತದೆ. ಅದು ಇವತ್ತು ಪ್ರೆಸ್ ಮೀಟ್ ಮಾಡ್ತೀನಿ, ಅಡ್ರೆಸ್ ಮಾಡ್ತೀನಿ. ಪತ್ರಿಕಾಗೋಷ್ಠಿ ಕರೆದಿ ಅಲ್ಲೂ ಮಾತಾಡ್ತೀನಿ. ಕಲಬುರಗಿಗೆ ಹೋಗಿದ್ದೆ ನಿನ್ನೆ, ಅಲ್ಲೂ ಎಲ್ಲ ಇದೇ ಪರಿಸ್ಥಿತಿ. ತೊಗರಿ ಸಂಪೂರ್ಣ ನಾಶ.
ಹಾ, ನಾಶ ಆಗ್ಯದ ಸರ್.
ತೊಗರಿ, ಉದ್ದು, ಹೆಸರು ಏನು
ಅಲ್ಲಿ
ಇಲ್ಲಿ ಬೀದರಲ್ಲಿ ನಿಮ್ಮಲ್ಲಿ ಸ್ವಲ್ಪ ಸೋಯಾ ಜಾಸ್ತಿ ಬೆಳಿತೀರಿ, ಕಲಬುರಗಿಗೆ ಸೋಯಾ ಬೆಳಿತೀರಿ, ಹತ್ತಿನೂ ಬೆಳಿತೀರಿ.
ಜಾಸ್ತಿ ಆಗ್ತದೆ. ಹತ್ತಿನೂ ಬೆಳಿತೇವ್ರಿ, ತೊಗರಿನೂ ಸೋಯದ ತೊಗರಿ ಹಾಕ್ತೇವ್ರಿ.
ನಾವ್ ಇದ್ದಾಗ ಪೂರಾ ಸಾಲ ಮನ್ನಾ ಮಾಡಿಲ್ಲ.
ಮಾಡಿರ ಮಾಡಿರತ್ ನಾವ್ ಹೇಳ್ಕೊಲತ್ತೀವ. ನಿಮ್ ತಂದೆಯವ್ರ ಇದ್ದಾಗ ನಮಗ್ ಸಹಾಯ ಮಾಡ್ಯಾರ, ಈಗನೂ ಉಳಿಸ್ಕೋರಿ
ಅದು ಎಲ್ಲ ಕಡೆ ಹೇಳ್ತಾರ, ಈಗ ಉಳಿಸ್ಕೊಳ್ಳಿ ಅಂತ ಎಲ್ಲ ಕಡೆ. ನೀವು ಚಪ್ಪಲಿ
ಸರ್.
Sir sir picture sir
ಬಿಟ್ಬಿಟ್ರೆ ಆರಾಮಾಗಿ.
Sir sir
ನಿಮ್ ತಂದೆಯವರೇ ನಮ್ ಸಾಲ ಮನ್ನಾ ಮಾಡ್ಯಾರ ಆಗ್ನು.
Chavan sir.
ಮತ್ ರೈತರಿಗೆ ನೋಡಿನವ್ರು ಅವ್ರೇ. ಅದ್ರ ಮೇಲೆ ಏನದ ಅಂದ್ರ ನಮ್ಮ ಇವ್ರು ನಮ್ಮ ಕುಮಾರಣ್ಣವ್ರೇ ಮಾಡಿದೆಲ್ಲ ಇದು. ನಮ್ಮ ಬಂಡೆಪ್ಪ ಸಾಬ್ರು ಎಲ್ಲ ಏನದ ಅಂದ್ರೆ ಬಹಳ ಹಿಂಗೆ ಎಲ್ಲ ಬಂದ್ ತೋರಿಸಿದ್ರು, ಎಲ್ಲ ಮಾಡಿದ್ರು, ಸಾಲ ಮನ್ನಾ ಮಾಡಿದ್ರು ನಮ್ದು. ನೀವು ಏನಾರ ಮಾಡಿ ಮಾಡ್ಸಪ್ಲೆ ಮಾಡಿದ್ರೆ ನಾವು ಉಳಿತೇವು, ಇಲ್ಲಾಂದ್ರೆ ಹಿಂಗೆ ಹೊಲ ಮಾರ್ಕೋತ ತಿನ್ಕೋತ ನಡೆಯೋದೆ.
ನಿನ್ನೆ APMC yard ಹೋದಾಗ ರೈತರ ಜೊತೆ ಸಂವಾದ ಆಯ್ತಣ್ಣ. ಕುಮಾರಣ್ಣ ಅವರು ಡೆಲ್ಲಿಯಿಂದ ಮಾತಾಡ್ತೀನಿ, ರೈತರು ಕನೆಕ್ಟ್ ಮಾಡು ಅಂದ್ರು, ಮಾತಾಡ್ಸಿದೀನಿ. ಒಂದು ಮೆಮೊರೆಂಡಮ್ ಇವತ್ತು ರಾಜ್ಯ ಸರ್ಕಾರದ ಕಡೆಯಿಂದಾನು ಕೇಂದ್ರಕ್ಕೆ ಮೆಮೊರೆಂಡಮ್ ಅವರು ಕೊಡಬೇಕು. ನೀವು ನಮಗೊಂದು ಅರ್ಜಿ ಕೊಟ್ಟಿರಿ, ಆ ಅರ್ಜಿ
ಕೊಡ್ತೇವ್ ಸರ್. ಇಲ್ಲ ನೋಡ್ರಿ ಸರ್.
ಪರ್ ಎಕರು 6,800 ರೂಪಾಯಿ ಲಾಸ್ಟ್. ಯಾರಾದ್ರೂ ಅಧಿಕಾರಿಗಳು ಬಂದ್ರು ನೋಡ್ಬೋದು, ತೋರಿಸಿದ ಅಧಿಕಾರಿಗಳಿಗೆ. ಈಗ ಯಾವಾಗ ಏನು ಕುಮಾರಸ್ವಾಮಿ ಸಾಹೇಬ್ರಿದ್ರು, ನಮ್ಮ ಬಂಡೆಪ್ಪ ಸಾಹೇಬ್ರಿದ್ರು ಅಗ್ರಿಕಲ್ಚರ್ ಮಿನಿಸ್ಟರ್. ಆ ಟೈಮ್ನಾಗ ಕುಮಾರಸ್ವಾಮಿ ಮುಖ್ಯಮಂತ್ರಿ ಇದ್ದಾಗ ಒಂದು ಸಭಾ ನಡೀತು. ಎಲ್ಲಿ? DC ಆಫೀಸ್ನಾಗ. DC ಆಫೀಸ್ನಾಗ. ಆ ಒಳಗೆ ನಾವು ಬೀದರು, ಗುಲ್ಬರ್ಗ ಬಾಯಿಲಿಂದ ನೀರ್ ತಗೊಂಡು ನಾವು ಅಗ್ರಿಕಲ್ಚರ್ ಮಾಡ್ತೀವಿ, ನಮಗೆ ಕರೆಂಟ್ ಬಿಲ್ ಕೊಡಬಾರ್ದು ಅಂತ ಒಂದು ವಿಷಯ ಸರ್ ನೆನಪದ ತಮ್ಗೆ. ಅವ್ರಂದ್ರು ನಡ್ ಹೋಗಾರಿ ಅಂತಂದು ಬೆಂಗಳೂರು ಕರ್ಕೊಂಡು ಹೋದ್ರು. ಓ ಕುಮಾರಣ್ಣವ್ರ ಏನದ ಅಂದ್ರೆ ಅಷ್ಟು ಮಂದಿ ಏನದಂದ್ರ ಕರೆಂಟ್ ಕರೆಂಟ್ ಬಿಲ್ ಮನ್ನಾ ಮಾಡಿ.
ಸಾಲ ಮನ್ನಾ
ಇದು ಒಂದು ಶ್ರೇಷ್ಠ ಒಂದು ನಮ್ಮ ಬಂಡೆಪ್ಪ ಸಾಹೇಬರು ಮಾಡಿದ ಒಂದು ಕರ್ತವ್ಯ, ಕುಮಾರಸ್ವಾಮಿ ಅವರು ಮಾಡಿದ ಒಂದು ದೊಡ್ಡ ಕಾರ್ಯ ಇದು. ಯಾಕಂದ್ರ ಅದು ಕ್ಲಿಯರ್ ಮಾಡಿದೆವು ನಾವು. ಈ ನಾವು ಯಾಕ ಕೊಡ್ಬೇಕು? ನಮ್ಮ ಹೊಲ ನಾವು ಬಾಯಿ ತಳ್ಕೊಂಡು ನಾವು ರೊಕ್ಕ ಹಾಕಿ ನಾವು ಮಾಡಿದ್ದು ನೀವು ಕೊಡ್ಬೇಕಾ? ಈಗ ಕೃಷ್ಣ ಅದ, ತುಂಗಭದ್ರ ಅದ ಅಂತವ್ರು ಯಾರು ಯಾರಿಗೆ ಯಾರು ರೊಕ್ಕ ಕೊಟ್ಟಾರೆ? ಅಲ್ಲಿ ನೀವು ರೊಕ್ಕ ಖರ್ಚ ಕರೋಡ್ ರೂಪಾಯಿ ಖರ್ಚು ಮಾಡಿ ಮಾಡಿರಿ, ಅವ್ರಿಗೆ
ನಾವು ಬಾಯಿ ಹೊಡೆದು ನಾವೇ ಕರೆಕ್ಟ್ ತಗೊಂಡು
ಅದು ಒಂದ್ ದೊಡ್ಡ
ಸರ್, ಅದು
ಫ್ರೀ ಕೊಟ್ಟಿದ್ದು ಹಂಗೆ ಇದ್ದಿದ್ದು
ಸಬ್ಜೆಕ್ಟ್ ಅದ,
ಕಾಯ್ದಿನ ಕೊಡ್ರಿ ಸರ್, ನೋಡಿ ಆ ಕಾಯ್ದಿನ
ಅಂತ ಸಾಹೇಬರು ವಾದ ಮಾಡಿದ್ರಲ್ಲಿ.
ಗೊತ್ತದ ಗೊತ್ತದ. ಅದು ನೀವು ಕೇಳೋದು ಕರೆಕ್ಟ್ ಅದ.
ಅದು ಕೊಡ್ರಿ
ಯಾಕಂದ್ರೆ ನೀರಾವರಿಗೆ
ಕಾಯ್ದ ಕೊಡ್ರಿ ಸರ್. ಸರ್, ಅದು ಹಿಡ್ಕೊಂಡು ನೋಡ್ರಿ
ಎಲ್ಲ ಒಣಗೋಗಿದೆ ನೋಡ್ದೆ ಅಣ್ಣ, ನಿನ್ನೆನೂ ನೋಡ್ದೆ ಎಲ್ಲ ಎಲ್ಲ ಗೊತ್ತು.
ಈಗ ಇನ್ನೊಂದು ವಿಷಯ ಸರ್, ನಾನು ನೋಡಿದ ಮಟ್ಟಿಗೆ ಸರ ಮಿನಿಸ್ಟರ್ ಸಾಹೇಬ್ರೆ,
ನಿನ್ನೆ ಎಲ್ಲ ನಾನು ಅಫ್ಜಲ್ಪುರದಲ್ಲೆಲ್ಲ ನೋಡ್ಕೊಂಡು ಎಲ್ಲ ಒಣಗೋಗಿದೆ
ಹಾ ರೀ,
ಇವರೇ,
ಟೋಟಲ್.
ಇದ್ರ ಬೇರೆ ಒಳಗೆ ಹೋಗ್ಯಾರ ಸರ್.
ನಾನು ಈ ವರ್ಷ ಹೋರಾಟ ಮಾಡ್ಕೋತಾ ಬಂದೀನಿ ಅತಿವೃಷ್ಟಿ ಅನಾವೃಷ್ಟಿದಾಗ. ಆದ್ರೆ ಇವತ್ತಿನ ದಿನ 10 ರೂಪಾಯಿ ಯಾರಲ್ಲಿ ಇದ್ರೊಳಗೆ ಬಂದಿಲ್ಲ. ಇದು ನೆನ್ಪಿಟ್ಕೋರಿ, ನೀವು ನೆನ್ಪಿಟ್ಕೋರಿ, ನಿಮ್ಗೆ ಹೇಳ್ತಾ ಕೇಳ್ರಿ.
ಯಾರ ಅಕೌಂಟ್ ಬಿದ್ದಿಲ್ಲ ಸರ್ ಇದು ದುಡ್ಡು. ಯಾರಿಗ್ ದುಡ್ಡು ಬಂದಿಲ್ಲ,
ಮತ್ತೆ ನೀವು ಶಾಗಂಜ ನೋಡ್ಬೋದು, ಶಾಗಂಜದಾಗ ಹುಣಸೆ ಗಿಡದಲ್ಲಿ ಒಂದು ರೋಡ್ ಅದ ನೋಡಿ, ಬ್ರಿಡ್ಜ್ ಅದ.
ರೈತರ ಅಕೌಂಟ್ ಬೀಳಲ್ಲ.
ಆ ಬ್ರಿಡ್ಜ್ ಬಲ್ಲೂ ಏನದ ಅಂತಂದ್ರೆ ಅತಿವೃಷ್ಟಿದ ಮಾಡಿದ ಅಂತ ಬರ್ತಾರೆ. ದಯಮಾಡಿ ಅದಕ್ಕೆ ಯಾವ ರೀತಿ ಒಂದು ರೈತರ ಖಾತಾದ ರೊಕ್ಕ ಹಾಕ್ತೀರಿ, ಏನ್ ಹಾಕ್ತೀರಿ, ಅದು ನಿಮ್ಗೆ ಬಿಟ್ಟು ವಿಷಯ.
ಅಣ್ಣ ನಿಮ್ದೆಲ್ಲ ನೋಡ್ಕೊಂಡು ನಮ್ ಪಾರ್ಟಿ ಕಡೆಯಿಂದ ಫುಲ್ ವಿಧಾನಸೌಧದಾಗ ಹೋರಾಟ ಮಾಡ್ಲಕ್ಕ ಅದಕ್ಕೆಲ್ಲ ಹೇಳ್ತೇವೆ ಬರ್ರಿ.
ಮಾಡ್ರಿ ಮಾಡ್ರಿ,
ಮಾಡ್ರಿ
ಹಾ,
ರೈತರ ಖಾತಾದ ರೊಕ್ಕ ಬರಪ್ಲೆ ಮಾಡ್ರಿ.
ಒಂದ್ ಹೇಳಕ್ ರೈತರು ಬೇಕಂದ್ರು ನಾವ್ ಬರ್ಲಾಕ್ ರೆಡಿ ಇದ್ದೇವ್.
ಅದು ನಾವು ಹೋರಾಟ ಮಾಡಿ ನೀವೆಲ್ಲ ಆಯ್ತಾ ಸರ್,
ಇಲ್ಲ ಇಲ್ಲ ಮಾಡಾರಿ, ಕರ್ಕೊಂಡ್ ಹೋಗಾರಿ ಹೋಗಾರಿ.
ನಮ್ ಸರ್ರಿಗೆ ಬಿ ಹೇಳಿದೇವ್
ಹಾ,
ಇಷ್ಟೆಲ್ಲ ಮಾಡಿ ಗುತ್ತೇದಾರಿ ಸರ್ ನೀವೆಲ್ಲ.
ನಾವು. ಅಲ್ಲಿ
ಅದೇ ಅದೇ ಅದೇ. ಓ ಅದು
ಏನ್ ಬರ್ಬೇಕಾಗಿತ್ತು ರೈತರಿಗೆ, ಅದ್ರಲ್ಲಿ 100 ಕೋಟಿನೇ ಬಂದಿಲ್ಲ, ಅದು ಕಳೆದ ವರ್ಷ
ಏನ್ ಬಂದ್ರೆ ಭಾಲ್ಕಿ ಅಡ್ಡೆ ಹೊಂಟದ, ಭಾಲ್ಕಿ ಹೊಂಟದ,
ಬಂದಿಲ್ಲ ಬಂದಿಲ್ಲ ಬಂದಿಲ್ಲ, ಇನ್ಶೂರೆನ್ಸ್ ಬಂದಿಲ್ಲ, ಇನ್ಶೂರೆನ್ಸ್ ಬಂದಿಲ್ಲ.
ಬಂದಿಲ್ಲ, ಭಾಲ್ಕಿ ಅಡ್ಡೆ ಹೊಂಟದ, ಆಯ್ತು ಬರ್ರಿ.
ಇದೇ ಲೈನ್ ಹಿಂಗೆ ಹೋಗ್ಯ ಸರ್, ಎಲ್ಲ ಹಿಂಗೆ.
ಸರ್, ಹಿಂಗೆ ಯಾರು ಬಂದಿಲ್ಲ ಸರ್.
ಅಣ್ಣ, ಒಂಚೂರು ಹಿಂದೆ ಬರೋಣ ಸ್ವಲ್ಪ.
ಅವ್ರಿಗೊಂದ್ ಸ್ವಲ್ಪ ತುಂಬಿಸ್ಕೊಂಡ್ಬಿಡ್ರಿ, ಅವ್ರಿಗೊಂದ್ ಸ್ವಲ್ಪ ತುಂಬಿಸ್ಕೊಂಡ್ಬಿಡ್ರಿ ಸಾಕು. ಆಮೇಲೆ ನೀನ್ ಹಿಂಗ್ ಅಂದ್ಬಿಟ್ರೆ ಅವ್ರ ಆಮೇಲೆ ನಾವು ಮಾಡ್ತೇವೆ ಅಂತ. ಆಯ್ತಮ್ಮ, ಮಾಡಿಸ್ತೀವಿ. ಇದಾರಲ್ಲ ಜಾಗ ಇಲ್ಲ ಈಗ.
ಹಾ ಚಲೋ ತಗೊಳ್ರಿ. ಏ ಇರ್ರಪ್ಪ, ಸ್ವಲ್ಪ ಹಿಂದೆ ಕೆಳಗಡೆ ಕೆಳಗಡೆ ಸ್ವಲ್ಪ ಇರ್ರಿ.
ಒಂದು ಮಿನಿಟ್ಗಳು.
ರಾಜ್ಯದಲ್ಲಿ ಪೂರ್ವ ಮುಂಗಾರು ಮಳೆಯಿಂದಾಗಿ ಸಾಕಷ್ಟು ರೈತರ ಬದುಕು ಇವತ್ತು ಬಹಳ ಚಿಂತಾಜನಕ ಪರಿಸ್ಥಿತಿಗೆ ಬಂದು ತಲುಪಿದೆ. ಜನತಾದಳ ಪಕ್ಷದ ನಾಯಕರುಗಳು ನಾವೆಲ್ಲರೂ ಕೂಡಿ ನಿನ್ನೆಯ ದಿನ ಕಲಬುರಗಿ ಜಿಲ್ಲೆಗೆ ಭೇಟಿಯನ್ನು ಕೊಟ್ಟಿದ್ದೆವು. ಕಲಬುರಗಿ ಜಿಲ್ಲೆಯ ಜೇವರ್ಗಿ ಇರ್ಬೋದು, ಅಫ್ಜಲ್ಪುರ ಇರ್ಬೋದು, ಈ ಭಾಗದ ರೈತರ ಸಂಕಷ್ಟವನ್ನು ಹತ್ತಿರದಿಂದ ಹೋಗಿ ಅವರ ಹೊಲ ಗದ್ದೆಗಳಲ್ಲಿ ನಿಂತು ಅದನ್ನು ಆಲಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಒಟ್ಟಾರೆಯಾಗಿ ಈ ಬಾರಿ ಅತಿವೃಷ್ಟಿಯಿಂದ ದೊಡ್ಡ ಮಟ್ಟದಲ್ಲಿ ಕೃಷಿಯನ್ನು ಬೆಳೀತಕ್ಕಂಥ ರೈತಾಪಿ ವರ್ಗಕ್ಕೆ ಏನೊಂದು ದೊಡ್ಡ ಸಮಸ್ಯೆ ಉಂಟಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ರೈತರು ಹೇಳ್ತಕ್ಕಂಥದ್ದಿಷ್ಟೇ, ಕಳೆದ ಬೀದರ್ ಇರ್ಬೋದು, ಕಲಬುರಗಿ ಎರಡೂ ಕಡೆ ರೈತರು ಒಂದೇ ಮಾತು ಹೇಳ್ತಾರೆ. ಕಲಬುರಗಿ ಜಿಲ್ಲೆಯಲ್ಲಿ 1,05,000 ಹೆಕ್ಟರ್ ಜಮೀನು ಪ್ರದೇಶ ಅಷ್ಟು ಸಂಪೂರ್ಣವಾಗಿ ಇವತ್ತು ಲಾಸ್ ಆಗಿದೆ, ನಾಶ ಆಗಿದೆ ಬೆಳೆ. ಬೀದರ್ಗೆ ಬಂದಾಗ ನೀವು ಹತ್ತತ್ರ 79,000 80,000 ಹೆಕ್ಟರ್ ಜಮೀನು ಪ್ರದೇಶ ಸಂಪೂರ್ಣವಾಗಿ ಬೆಳೆ ಏನು ಬೆಳೀತಕ್ಕಂಥದ್ದಕ್ಕೆ ರೈತರು ಈ ಬಾರಿ ಬಿತ್ತನೆ ಬೀಜವನ್ನು ಬಿತ್ತಿದ್ರು. ಆದರೆ ಸಂಪೂರ್ಣವಾಗಿ ಇವತ್ತು ನೀವೇ ನೋಡಿದ್ದೀರಿ, ಇಳಿದು ತೋರಿಸಿದ್ದೇವೆ, ನೋಡಿದ್ದೇವೆ ನಾವು ಕೂಡ. ಇವತ್ತು ಉದ್ದಿರ್ಬೋದು, ಹೆಸರಿರ್ಬೋದು, ತೊಗರಿ, ವಿಶೇಷವಾಗಿ ತೊಗರಿ, ಹತ್ತಿ ಇರ್ಬೋದು, ಆಮೇಲೆ ಸೋಯಾಬೀನ್ ಇರ್ಬೋದು, ಈ ರೀತಿ ಇವೆಲ್ಲವೂ ಕೂಡ ಏನು ಪ್ರತಿ ವರ್ಷ ರೈತರು ಬೆಳೀತಾರೆ. ಆದರೆ ಈ ವರ್ಷ ಭಾಳ ಗಂಭೀರವಾದಂಥ ಒಂದು ಸ್ಥಿತಿಗೆ ಇವತ್ತು ರೈತರು ಹೋಗಿ ತಲುಪಿದ್ದಾರೆ. ರೈತರನ್ನ ಇವತ್ತು ಗಮನಿಸ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು. ಎಕರೆಗೆ ಕನಿಷ್ಠ ಪಕ್ಷ 20ರಿಂದ 25,000 ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡುವ ಮೂಲಕ ಒಂದು ವಿಶೇಷ ಪ್ಯಾಕೇಜ್ನ ರೈತಾಪಿ ವರ್ಗಕ್ಕೆ ಈ ಬಾರಿ ರಾಜ್ಯ ಸರ್ಕಾರ ಇಡಬೇಕು ಅಂತಕ್ಕಂಥದ್ದು ರೈತರ ಪರವಾಗಿ ಇವತ್ತು ಪಕ್ಷದ ವತಿಯಿಂದ ನಾವೆಲ್ಲರೂ ಆಗ್ರಹಿಸ್ತೀವಿ, ಒತ್ತಾಯಿಸ್ತೀವಿ.
ಸರ್, ರೈತರ ಸಮಸ್ಯೆಕ್ಕಿಂತ ಮದ್ದೂರು ಘಟನೆ ಜಾಸ್ತಿ ಸಮಸ್ಯೆ ಹೆಚ್ಚಾಯ್ತಾ ಸರ್ ನಿಮಗೆ?
ತಂದೆಯವರು ಲೋಕಸಭಾ ಕ್ಷೇತ್ರದ ಸಂಸದರಿದ್ದಾರೆ. ನಾನು ಬೆಂಗಳೂರಿನಲ್ಲಿ ಕೂತು ಪತ್ರಿಕಾಗೋಷ್ಠಿ ನಡೆಸಿದಾಗ ಕಳೆದ ವಾರನೇ ನಾನು ಇಲ್ಲಿ ಬರ್ತೇನೆ ಅಂತಕ್ಕಂಥದ್ದು ಕೂಡ ದಿನಾಂಕ ಘೋಷಣೆ ಮಾಡಿದ್ದೆ. ಅದು ನಮ್ಮ ನಾಯಕರಿಗೆಲ್ಲರಿಗೂ ಗೊತ್ತಿದೆ. ಆದರೆ ತಂದೆಯವರು ಡೆಲ್ಲಿಲಿ ಇದ್ದಂಥ ಕಾರಣ ಯಾರಾದರೂ ಒಬ್ಬರು ಅಲ್ಲಿ ಪ್ರತಿನಿಧಿಸಬೇಕಾಗಿರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಇದೆ. ಕಾರಣ, ಜಿಲ್ಲೆಯ ಜನತೆ ಇವತ್ತು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. 3 ಲಕ್ಷಕ್ಕೂ ಹೆಚ್ಚು ಅಂತರದಿಂದ ಒಂದು ಲೀಡನ್ನು ಕೊಟ್ಟು ಗೆಲ್ಸಿರ್ತಕ್ಕಂಥ ಜಿಲ್ಲೆ ಜನ, ನಮಗೂ ಒಂದಷ್ಟು ಜವಾಬ್ದಾರಿಗಳಿದೆ. ಹಾಗಾಗಿ ಆ ಘಟನೆಯ ಸ್ಥಳಕ್ಕೆ ನಾವು ಭೇಟಿ ಕೊಡ್ತಕ್ಕಂಥ ಅಗತ್ಯತೆ ಇತ್ತು, ಕೊಟ್ಟಿದ್ದೇವೆ. ಅದು ಮುಗೀತಾ ಇದ್ದಂಗೆ ಒಂದು ವಾರದ ಏನು ಸುದ್ದಿ ಮದ್ದೂರ್ದು ಎಲ್ಲ ನಿಂತ ಬಳಿಕ ಇಮ್ಮಿಡಿಯೇಟಾಗಿ ಬಂದಿದ್ದೇನೆ. ಸೋಮವಾರದ ದಿನ, ನಿನ್ನೆ ದಿನ ಕಲಬುರಗಿಗೆ ಬಂದಿದ್ದೇನೆ, ಇವತ್ತು ಮಂಗಳವಾರ ಬೀದರ್ ಜಿಲ್ಲೆಗೆ ಬಂದಿದ್ದೇನೆ.
ಸರ್, ಸರ್ಕಾರದಲ್ಲಿ ದುಡ್ಡೇ ಇಲ್ಲ ಅಂತ ಹೇಳ್ತಾರೆ. ಈಗ ಏನು ಸ್ಲ್ಯಾಬ್ GST slab ಕಡಿತ ಮಾಡಿದೆ CM ಅವ್ರು ಹೇಳ್ತಾರೆ 70,000 ಕೋಟಿ ನಮಗೆ ನಷ್ಟ ಆಗಿದೆ ಸರ್. ಪರಿಹಾರ ಎಷ್ಟು ಕೊಡ್ಬೋದು ಸರ್ ಅದು?
ನೋಡಿ, ಇವತ್ತು ಯಾವ್ದ್ಯಾವುದೋ ಕಾರಣಗಳು ಕೊಟ್ಟು ನುಲ್ಚ್ಕೊಳ್ತಕ್ಕಂಥದ್ದು ಬೇಡ. ಇದು ರೈತರ ವಿಚಾರ, ಇಲ್ಲಿ ಯಾರು ರಾಜಕಾರಣ ಮಾಡ್ತಕ್ಕಂಥ ಅಗತ್ಯತೆ ಇಲ್ಲ. ಸುಮ್ಮನೆ ರಾಜಕೀಯ ಪಕ್ಷಗಳು ವೇದಿಕೆಗಳಲ್ಲಿ ನಿಂತು ದೊಡ್ಡ ದೊಡ್ಡ ಉದ್ದ ಉದ್ದ ಭಾಷಣ, ರೈತರು ಈ ದೇಶದ ಬೆನ್ನೆಲುಬು ಇದೆಲ್ಲ ಚರ್ಚೆ ಮಾಡ್ತಕ್ಕಂಥದ್ರಲ್ಲಿ ಯಾವ ರೈತರು ಹೊಟ್ಟೆ ತುಂಬೋದಿಲ್ಲ. ಅಂತಿಮವಾಗಿ ಇವತ್ತು ನಾವು ಜನತಾದಳ ಪಕ್ಷ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ರೈತರ ಪರವಾಗಿ ಕೊಟ್ಟಿರ್ತಕ್ಕಂಥ ಮಾತನ್ನ ಯಾವ ರೀತಿ ಉಳಿಸ್ಕೊಂಡಿದ್ದೀವಿ ಅಂತಕ್ಕಂಥದ್ದು ನಾವು ಹೇಳ್ತಕ್ಕಂಥದ್ದಲ್ಲ. ನಿನ್ನೆ ದಿನ ಕಲಬುರಗಿ, ಜೇವರ್ಗಿ, ಅಫ್ಜಲ್ಪುರಕ್ಕೆ ಹೋದಾಗ
ಇಲ್ಲಿ ಇವತ್ತು ಹೇಳ್ತವ್ರೆ.
ನಾವು ರೈತರು ಇವತ್ತೂ ಹೇಳತ್ತೀವಿ ಸರ್, ರೈತರನ್ನು ಹೇಳತ್ತೀವಿ.
ಇಲ್ಲಿ ಬೀದರ್ನ ನಮ್ಮ ರೈತರು ಹೇಳ್ತಾ ಇದ್ದಾರೆ, ಕುಮಾರಸ್ವಾಮಿ ಅವರು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾಗ ರಾಷ್ಟ್ರೀಕೃತ ಬ್ಯಾಂಕು ಮತ್ತು ಸಹಕಾರಿ ಸಂಘದ ಬ್ಯಾಂಕ್ಗಳ ಸಂಪೂರ್ಣ ಸಾಲ ಮನ್ನಾ ಮಾಡಿದ್ದಾರೆ.
ಮನ್ನಾ ಮಾಡಿ
ಅದೇ ರೀತಿ ಮತ್ತೆ ಈ ರಾಜ್ಯ ಸರ್ಕಾರವು ನಮ್ಮ ಸಾಲವನ್ನು ಮನ್ನಾ ಮಾಡಬೇಕು, ಕಷ್ಟದಲ್ಲಿದ್ದೇವೆ ಅಂತ ಹೇಳ್ತಾರೆ. ಈಗ ಒಂದು ಕಡೆ ನಿಮಗೆ ಗೊತ್ತಿದೆ, ರಾಜ್ಯ ಸರ್ಕಾರ ರೈತರ ವಿಚಾರದಲ್ಲಿ, ಗೊಬ್ಬರ ಕೊಡ್ತಕ್ಕಂಥ ವಿಚಾರದಲ್ಲಿ ಯಾವ ರೀತಿಯಾದಂಥ ಒಂದು ವೈಫಲ್ಯತೆ ತೋರಿಸಿದೆ. ಇವತ್ತು ಅಂತಿಮವಾಗಿ 260 ರೂಪಾಯಿ ಚೀಲದ ಬೆಲೆ ಗೊಬ್ಬರಕ್ಕೆ 260 ರೂಪಾಯಿ ಚೀಲದ ಬೆಲೆ.
ತಾರೆ ತುಂಬ ಆಗ್ಯದ ಸರ್ ಅದು.
ಗೊಬ್ಬರ ಸಿಕ್ಕದೆ ಹೋದಾಗ ಗೊಬ್ಬರ ಬೇಕೇ ಬೇಕಲ್ಲ. ರೈತರು ಏನು ಮಾಡಿದ್ದಾರೆ, ಬ್ಲ್ಯಾಕ್ ಮಾರ್ಕೆಟ್ಗೆ ಹೋಗಿದ್ದಾರೆ, 1200 ರೂಪಾಯಿ 1400 ರೂಪಾಯಿ ಒಂದು ಚೀಲದ ಬೆಲೆ ಕೊಟ್ಟು ತೊಗೊಂಬಂದಿದ್ದಾರೆ. ಇದ್ರ ಹೊಣೆಗಾರಿಕೆ ತೊಗೊಂಡ್ಬೇಕಾಗಿರೋರು ಯಾರು? ಹೊರಬೇಕಾಗಿರೋರು ಸರ್ಕಾರ, ರಾಜ್ಯ ಕೃಷಿ ಮಂತ್ರಿಗಳು. ನೀವೊಂದು ಪ್ರಶ್ನೆ ಕೇಳಿದ್ರಿ ನನಗೆ, ಈ ಪ್ರಶ್ನೆ ದಯವಿಟ್ಟು ನೀವು ರಾಜ್ಯ ಕೃಷಿ ಮಂತ್ರಿ ಕೇಳಬೇಕು. ಬಂದರೆ ಬರ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಬೀದರ್ ಜಿಲ್ಲೆ, ಕಲಬುರಗಿ ಜಿಲ್ಲೆ ಈ ರಾಜ್ಯದಲ್ಲಿ ಇದೆ ಅಂತಕ್ಕಂಥದ್ದು ಬಹುಶಃ ಕೃಷಿ ರಾಜ್ಯದ ಮಂತ್ರಿಗಳಿಗೆ ಗೊತ್ತಿದೆಯಲ್ವೋ ನನಗೆ ಗೊತ್ತಿಲ್ಲ. ಅದು ಬಹುಶಃ ತಾವುಗಳೆಲ್ಲ ನೆನೆಸ್ಬೇಕಾಗ್ತದೆ ಅವ್ರಿಗೆ. ಇಲ್ಲಿವರೆಗೂ ಅವ್ರು ಎಲ್ಲೂ ಭೇಟಿ ಕೊಟ್ಟಿಲ್ಲ, ಇದ್ರ ಬಗ್ಗೆ ಒಂದು ಚರ್ಚೆ ಮಾಡಿಲ್ಲ.
ಒಂದ್ ತಿಂಗಳಾಯ್ತು ಸರ್, ಈಗ ಒಂದ್ ತಿಂಗಳಾಯ್ತು, ಡಾಟಾ ಸುಂದಕ್ಕಿಲ್ಲ ಸರ್, ಎಷ್ಟು ಬೆಳೆ ಹಾನಿಗಿದೆ, ಎಷ್ಟು ಇದಾಗಿದೆ ಅಂತ.
ಅಧಿಕಾರಿಗಳು ಕೂಡ ಗ್ರಾಮಕ್ಕೆ ಬರ್ತಾ ಇಲ್ಲ
ಅಲ್ಲ,
ಅಂದ್ರೆ
ಅಂತ ಗ್ರಾಮಸ್ಥರು ಹೇಳ್ತಾರೆ, ಆರೋಪ
ಈಗ
ಸರ್ಕಾರಕ್ಕೆ ಇಷ್ಟೊಂದು
ಮಾಡ್ತಾರೆ.
ನಿನ್ನೆಯ ದಿನ ಅಣ್ಣ APMC ಯಾರ್ಡ್ನಲ್ಲಿ ರೈತರ ಜೊತೆ ಸಂವಾದ ಮಾಡಿದಾಗ ರೈತರು ಹೇಳಿದಂಥದ್ದು, ಇವತ್ತೇನು ಕೆಲವೊಂದಷ್ಟು ಜಾಯಿಂಟ್ ಸರ್ವೆಗಳಾಗಬೇಕಾಗಿದೆ.
ತಾರತಮ್ಯ ಉತ್ತರ ಕರ್ನಾಟಕ ಭಾಗದ.
ಒಂದು ಕಡೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು, ಮತ್ತೊಂದು ಕಡೆ ರೆವಿನ್ಯೂ ಡಿಪಾರ್ಟ್ಮೆಂಟು, ಎರಡು ಸೇರಿ ಅಗ್ರಿಕಲ್ಚರ್ ಸರ್ವೆ ಮಾಡಿ ವೈಜ್ಞಾನಿಕವಾದಂಥ ಒಂದು ರಿಪೋರ್ಟನ್ನು ತಯಾರಿ ಮಾಡಿಕೊಡ್ಬೇಕಾಗ್ತದೆ. ಆದರೆ ರೈತರು ಹೇಳ್ತಾರೆ, ನಮ್ಮ ಹೊಲ ಗದ್ದೆಗಳಿಗೆ ಬಂದೇ ಇಲ್ಲ, ಬಹುತೇಕರು ಹೊಲ ಗದ್ದೆಗಳಿಗೆ ಬಂದೇ ಇಲ್ಲ, ಇವ್ರಿಗೆ ಬೇಕಾದಂಥ ಇವರು ರಿಪೋರ್ಟ್ನ ತಯಾರಿ ಮಾಡ್ಕೊಂಡಿದ್ದಾರೆ, ನಮ್ಮನ್ನೆಲ್ಲ ಕೈ ಬಿಟ್ಟಿದ್ದಾರೆ ಅಂತ. ಇದ್ರ ಹೊಣೆಗಾರಿಕೆ ತಗೋಬೇಕಾಗಿರೋರು ಯಾರು?
ಸರ್, ಈಗ ಎಲ್ಲರೂ ಸಚಿವರೆಲ್ಲರೂ ಬಂದು ವಿಸಿಟ್ ಮಾಡೋದು ಎಲ್ಲ ಮಾಡ್ಲತ್ತಾರೆ.
ರಾಜ್ಯ ಸರ್ಕಾರ.
ಮುಂಗಾರು ಬೆಳೆ ಹೋಯ್ತು, ಹಿಂಗಾರು ಬಿತ್ತನೆ ಮಾಡಲ ರೈತರು ದುಡ್ಡಿಲ್ಲ. ಈಗ ಬರೀ ವಿಸಿಟಿಂಗ್ ಆಯ್ತದ ಅಥವಾ ಅದೇ ಸರ್ಕಾರ ಏನಾದ್ರು ಕೊಡ್ತು ರೈತರಿಗೆ ಏನಾದ್ರು?
ಅದು ನೀವು ಸರ್ಕಾರಕ್ಕೆ ಪ್ರಶ್ನೆ ಮಾಡಬೇಕು ಗಟ್ಟಿ ಧ್ವನಿಯಾಗಿ. ನಾವು ನಮ್ಮ ಕೆಲಸ, ನಾವು ಒಂದು ಪ್ರಾದೇಶಿಕ ಪಕ್ಷವಾಗಿ, ರೈತರ ಪರವಾದಂಥ ಪಕ್ಷವಾಗಿ ನಾವು ಪ್ರಶ್ನೆ ಮಾಡ್ತೀವಿ. ಇನ್ನು ಪ್ರೆಸ್ ಮೀಟಲ್ಲಿ ಮಾಡ್ತೀನಿ ಬರೋಣ.
ಸರ್, ಕುಮಾರಸ್ವಾಮಿ ಅವರಿಗೆ ಕ್ಯಾದಗನಹಳ್ಳಿಗ ಭೂ ಒತ್ತುವರಿ ಸಂಬಂಧ ರಿಲೀಫ್ ಕೊಟ್ಟಿದೆ ಸರ್.
ಸರ್, ಇದು ವಿಡಿಯೋ ಕಾನ್ಫರೆನ್ಸ್ ಮಾತ್ರ ಸಿಎಂ ಸರ್ಕಾರ ಕಡೆಯಿಂದ.
ಯಾವ್ದಣ್ಣ?
ಭೂ ಒತ್ತುವರಿ ಕ್ಯಾತಗನಹಳ್ಳಿ ರಾಮನಗರ.
ಬನ್ನಿ.
ಸರ್ಕಾರ ಕಡೆಯಿಂದ ಮಾಡಿಂದು ರೈತರಿಗೆ ಖಾತೆ ಬಳಪಲೆ ಮಾಡಿ ಸರ್. ಏನದ ಇದು ಅತಿವೃಷ್ಟಿ ಬರ್ತದ ಹೋಯ್ತದ ಅಂತ ಹೇಳ್ತಾರ. ಹೋಗ್ರಿ ಸರ್, ಹೋಗರಿ. ಅದು ಏನದ ಅಂದ್ರೆ ರೈತರ ಖಾತೆ ಬಳಪಲೆ ಮಾಡಿ ಸರ್. ಪ್ರಧಾನ ಮಂತ್ರಿ ಅವರು ಬಿ ಒಂದ್ ಸಲ ಮಾಫ್ ಮಾಡ್ಲಕ್ ಹಚ್ಚಿದ್ರು. ಅಲ್ಲಿನೂ ಏನದ ಅಂದ್ರ ರಾಜ್ಯ ಸರ್ಕಾರ ಹೇಳ್ತಾರ.
ಕೇಂದ್ರ ಸರ್ಕಾರದವರೆಗೂ ನಾವು ಇದು ತಗೊಂಡು ಹೋಗ್ತೀವಿ. ಬನ್ನಿ.
ಬಾಣ ಬಾಣ ಹಿಂದೆ ಬಾಣ, ಹಿಂದೆ ಬಾಣ.
ಎಷ್ಟು ಕುಟುಂಬಗಳಿದ್ದೀರಣ್ಣ ಇಲ್ಲಿ? 9 ಕುಟುಂಬ. ನೀವು ಇಲ್ಲ ವಾಸ ಇರೋದಾ? ಏನ್ ಸಮಸ್ಯೆ ಏನು? ಏನ್ ನೀರೆಲ್ಲ ಮನೆ ಒಳಗ್ ನುಗ್ಗಿದ್ಯಾ? ಹಾ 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 ಹಾ.
ಅಣ್ಣ ಅಣ್ಣ, ಬನ್ನಿ ಅಣ್ಣ, ಈಚೆ ಈಚೆ ಬರೋಣ, ಈಚೆ ಬರೋಣ. ತಗೋತಾರೆ ನಾ ಮನೆ ತಗೋತಾರೆ.
ಇಲ್ಲಿ ಕೊಡೋಣ ಆಯ್ತು. ನೀವು ನೋಡಿ ಸೂರ್ಯಣ್ಣ ಕೊಡು. ಏನಿಲ್ಲ, ಏನ್ ನಮ್ ಸಣ್ಣ ಸಹಾಯ
ಸ್ವಲ್ಪ ಮೇಲೆ ಕಣ.
ಒಳ್ಳೆ ಸರ್ಕಾರಕ್ಕೆ ಮಾತಾಡಿ ಒಳ್ಳೆ ಪರಿಹಾರ ಕೊಡಿಸಿ ಪ್ರಯತ್ನ ಮಾಡ್ತೀನಿ, ಮಾತಾಡಿ.
ಏನ್ರಮ್ಮ, ಒಳ್ಳೇದು ಒಳ್ಳೇದು ಒಳ್ಳೇದಾಯ್ತು ಬರ್ರಿ. ಆಯ್ತು, ನಡ್ರಿ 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 ನಡ್ರಿ.